ಲಿಂಗಸಗೂರು ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಕಳೆದ ಮೊಹರಂ ಹಬ್ಬದ ದಿನ ಗ್ರಾಮದ ಅಮರೇಶ ಬಸಪ್ಪ ಭಜಂತ್ರಿ ಎಂಬ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಕುತ್ತಿಗೆಗೆ ಚಾಕು ಹಿರಿದು ಯುವಕ ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡುತ್ತಿದ್ದಾನೆ. ಘಟನೆ ನಡೆದು 18 ದಿನವಾದರೂ ಆರೋಪಿಗಳನ್ನ ಬಂಧಿಸುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆಂದು ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ಪೊಲೀಸ್ ಇಲಾಖೆಯ ಈ ಧೋರಣೆಯನ್ನ ಖಂಡಿಸಿ ನಾಳೆ ಸೋಮವಾರ 12ನೇ ತಾರೀಕಿನಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆರೋಪಿಗಳನ್ನ ಅತಿ ಶೀಘ್ರದಲ್ಲಿ ಬಂಧಿಸುವ ತನಕ ಅಹೋರಾತ್ರಿ ಧರಣಿಯನ್ನ ಕೈಗೊಳ್ಳಲಾಗುತ್ತೆ ಅಂತ ಹಟ್ಟಿ ಗ್ರಾಮದ ತಾಲೂಕು ಅಧ್ಯಕ್ಷ ಹುಚ್ಚೇಶ್ವರ ಭಜಂತ್ರಿ ತಿಳಿಸಿದ್ದಾರೆ. ಹಾಗೂ ಕೊರಮ ಸಮಾಜದ ಯುವ ಮುಖಂಡರು ಆದ ಶ್ರೀ ಮೌನೇಶ್ ಕರಡಕಲ್, ಶ್ರೀ ತಿಮ್ಮಣ್ಣ ಕರಡಕಲ್, ಶ್ರೀ ದೇವೇಂದ್ರಪ್ಪ ಭಜಂತ್ರಿ, ಶಕ್ತಿ ಹನುಮಂತ ಸುಣಕಲ್, ಶ್ರೀ ಅಮರೇಶ್ ಭಜಂತ್ರಿ, ಶ್ರೀ ಮುದಿಯಪ್ಪ ಭಜಂತ್ರಿ, ಶ್ರೀ ಆಂಜನೇಯ ಮತ್ತಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಅಖಿಲ ಕರ್ನಾಟಕ ಕುಳುವ ಮಹಾಸಂಘದ ಹಟ್ಟಿ ಚಿನ್ನದ ಗಣಿಯ ಅಧ್ಯಕ್ಷನಾದ ಹುಚ್ಚೇಶ್ವರ ಭಜಂತ್ರಿ ಮಾಡುವ ನಮಸ್ಕಾರಗಳು. ಲಿಂಗಸೂರು ತಾಲೂಕಿನ ನಗರಾಳ ಗ್ರಾಮದ ಅಂಬರೀಷ್ ತಂದೆ ಬಸಪ್ಪ ಭಜಂತ್ರಿ ಇವರು ಕಳೆದ ತಿಂಗಳ 18ನೇ ತಾರೀಕಿಗೆ ಮೊಹರಂ ಹಬ್ಬದ
ದಿನ.
ಮೊಹರಂ ಹಬ್ಬದ ದಿನ ಗಲಾಟೆಯಾಗಿ ಚೂರಿ ಇರಿತಕ್ಕೆ ಒಳಗಾಗಿ ಬಾಗಲಕೋಟೆ ಹಾಸ್ಪಿಟಲ್ನಲ್ಲಿ ಇಲ್ಲಿವರೆಗೂ ಪೊಲೀಸ್ ಅಧಿಕಾರಿಗಳು ಆರೋಪಿಗಳನ್ನು ಬಂಧಿಸಿಲ್ಲ. ಆದ ಕಾರಣ ನಾವು 12ನೇ ತಾರೀಕಿಗೆ ಬೃಹತ್ ಮಟ್ಟದ ಪ್ರತಿಭಟನೆ ಮಾಡಬೇಕಾಗಿರುತ್ತದೆ. ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು ಈ 12ನೇ ತಾರೀಕಿಗೆ ಪ್ರತಿಭಟನೆಗೆ ಸಾಥ್ ಕೊಡಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಮೊಹರಂ ಹಬ್ಬದ ದಿನ ಅಮರೇಶ್ ಭಜಂತ್ರಿ ಅಂತಕ್ಕಂಥ ಯುವಕನ ಮೇಲೆ ಕೆಲವು ಅನ್ಯಕೋಮದ ಯುವಕರು ಚೂರಿ ಹಿರಿತ ಮತ್ತು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಾರೆ. ಇವತ್ತಿಗೆ 18 ದಿನ ಕಳೆದರೂ ಕೂಡ ಕೇವಲ ಒಬ್ಬನೊಬ್ಬನ ಆರೋಪಿನ ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡಿದೆ. ಇನ್ನಿತರೆ ಆರೋಪಿಗಳನ್ನು ಇಲ್ಲಿವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ. ಹೀಗಾಗಿ ನಾಳೆ ಸೋಮವಾರ ದಿನ ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯನ್ನು ಇವತ್ತು ನಮ್ಮ ಕೊರಮ ಸಮಾಜದ ಎಲ್ಲ ಮುಖಂಡರು, ಯುವಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ನಾನು ಈಗಾಗಲೇ ಕೂಡ ಸಂಬಂಧಪಟ್ಟಂಥ ಇಲಾಖೆಗೆ ಅತ್ಯಂತ ಗೌರವಪೂರ್ವಕವಾಗಿ ನಾನು ವಿನಂತಿ ಮಾಡ್ಕೊತೀನಿ. ಇದರಲ್ಲಿ ಯಾರನ್ನೂ ಕೂಡ, ಎಷ್ಟೇ ಆರೋಪಿಗಳು ಪ್ರಭಾವಿಗಳಿದ್ರೂ ಕೂಡ ಯಾರನ್ನೂ ಕೂಡ ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ, ಬಿಡುವಂಥ ಅವಶ್ಯಕತೆಯೂ ಇಲ್ಲ. ಯಾಕೆ ಪೊಲೀಸ್ ಇಲಾಖೆ 18 ದಿನ ಆದರೂ ಕೂಡ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ ಅಂತಕ್ಕಂಥದ್ದು ನಮಗೆ ಅನುಮಾನ ಬರ್ತಾ ಇದೆ ಎಲ್ಲೋ ಒಂದು ಕಡೆಗೆ. ಮಾನ್ಯ SP ಸಾಹೇಬರು ಮತ್ತು ಮಾನ್ಯ DSP ಸಾಹೇಬರು ವಿಳಂಬ ನೀತಿಯನ್ನು ಅನುಸರಿಸದೆ ಆದಷ್ಟು ಬೇಗನೆ ಕೂಡ ಇತರೆ ಆರೋಪಿಗಳನ್ನು ದಯವಿಟ್ಟು ತತ್ಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತಂದು ಇವತ್ತು ಲಿಂಗಸೂರು ತಾಲೂಕಿನ ಎಲ್ಲ ಕುರುಮ ಸಮಾಜದ ಮುಖಂಡರ ಪರವಾಗಿ ನಾನು ಈ KBA ಮತ್ತು BB news channel ಮುಖಾಂತರ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ನಮಸ್ಕಾರ.
ಡೈರೆಕ್ಟ್ ವಿಷಯಕ್ಕೆ ಬಾ.
ನನ್ನ ಕೊರಮ ಸಮಾಜದ ಬಂಧುಗಳಲ್ಲಿ ಒಂದು ವಿನಂತಿ. ಲಿಂಗಸುಗೂರು ತಾಲೂಕು, ರಾಯಚೂರು ಜಿಲ್ಲೆಯ ನಮ್ಮ ನಾಗರಾಳ ಗ್ರಾಮದಲ್ಲಿ ಮೊನ್ನೆ ಒಂದು ಮೊಹರಂ ಹಬ್ಬದ ದಿನವಾಗಿ ಚಾಕು ಇರಿತದಿಂದ ಒಂದು ಪ್ರಕರಣ ದಾಖಲೆಯಾಗಿದ್ದು, ಆ ದಾಖಲೆ ವಿಷಯವಾಗಿ FIR ಆಗಿದೆ. ಮತ್ತು ಆ ಹುಡುಗ ಇವತ್ತು ಬಾಗಲಕೋಟೆ ಜಿಲ್ಲೆಯ ಖಾಸಗಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ದಾನೆ. ಆ ಪ್ರಕರಣ ದಾಖಲೆಯಾಗಿ ಇವತ್ತು ಸುಮಾರು ದಿನಗಳಾದ ಕಳೆದ್ರೂ ಇವತ್ತು ಆ ಆರೋಪಿಗಳನ್ನು ಬಂಧಿಸುವಂಥ ವಿಷಯದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಿಳಂಬನೆ ನೀತಿಯನ್ನು ಇದು ಅನುಸರಿಸ್ತಾ ಇದ್ದಾರೆ. ದಯಮಾಡಿ ಆ ವಿಷಯವಾಗಿ ನಾವು ಎಲ್ಲ ಇಡೀ ನಮ್ಮ ರಾಯಚೂರು ಜಿಲ್ಲೆಯ ಇಡೀ 7 ತಾಲೂಕಿನ ಕೊರಮ ಸಮಾಜದವರು ಭಜಂತ್ರಿ ಬಂಧುಗಳಲ್ಲಿ ವಿನಂತಿ ಏನಂದ್ರೆ, ಆ 12ನೇ ತಾರೀಕು ಸೋಮವಾರ ದಿನದಂದು ದೊಡ್ಡ ಒಂದು ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯಲ್ಲಿ ನಮ್ಮ ಇವತ್ತು ಈ ಮುಂದೆ ಇದು ಯಾವುದು ಇನ್ನೊಂದು ಥರ ಈ ಸಮಸ್ಯೆ ನಡಿಬಾರ್ದು ಅನ್ನೋ ಒಂದು ವಿಷಯವಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸುಮಾರು 5ರಿಂದ 6 ಸಾವಿರ ಜನಸಂಖ್ಯೆ ಅವತ್ತಿನ ದಿವಸ ಅಲ್ಲಿ ಸೇರ್ತೀವಿ ನಾವು. ಆ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ ಅದಕ್ಕೆ ಸಹಕರಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲ ನಮ್ಮ ಸಮಾಜದ ಬಂಧುಗಳಲ್ಲಿ ವಿನಂತಿಸ್ಕೊಳ್ತೀವಿ.